ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಶಾಸಕನಾಗಿ ಇವತ್ತೇನು ಕರ್ನಾಟಕ ರಾಜ್ಯಾದ್ಯಂತ ನೀರಿನ ಹಾಹಾಕಾರ ಸ್ಟಾರ್ಟ್ ಆಗಿದೆ ಇವತ್ತೇನು ಆಹಾಕಾರ ಸ್ಟಾರ್ಟ್ ಆಗಿದೆ ನೀರಿಂದು ದಯವಿಟ್ಟು ನನ್ನ ತಾಲೂಕಲ್ಲಿ ಕೂಡ ಸಾಕಷ್ಟು ಅಳಿಲಿಂದ ಫೋನ್ ಮಾಡ್ತಿದ್ದಾರೆ ನೀರಿಲ್ಲ ಅಂತ ಫೋನ್ ಮಾಡ್ತಾರೆ ಸುಮಾರು ನೆನ್ನೆ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮುಗಿಸಿ ಸುಮಾರು ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಅಮೌಂಟನ್ನು ಬಿಡುಗಡೆ ಮಾಡಿಸ್ಕೊಟ್ಟಿದ್ದೀನಿ ಸೊ ನಾಳೆಯಿಂದನೇ ಬಾವಿಗಳನ್ನ ಕೊರಲಿಕ್ಕೆ ಎಂಬತ್ನಾಲ್ಕು ಊರುಗಳಲ್ಲಿ ಬಾವಿ ಕೊರಲಿಕ್ಕೆ ಅದು ಪಂಪ್ ಸೆಟ್ ಹಾಕಲಿಕ್ಕೆಲ್ಲ ಪರ್ಮಿಷನ್ ಕೊಟ್ಟಿದ್ದೀನಿ ಈಗಾಗಲೇ ನಾಳೆಯಿಂದ ಟೀಮ್ ಹೊರಡ್ತದೆ ಸೊ ಹಾಗೂ ಟೌನಲ್ಲಿ ಇವತ್ತು ಏನಾಗಿದೆ ನಾಲ್ಕು ನಮ್ಮದು ಟ್ಯಾಂಕರ್ಸ್ ಇದೆ ಅದು ಜೊತೆಗೆ ಹದಿನಾರು ಟ್ಯಾಂಕರ್ ತೊಗೊಂಡು ಇಪ್ಪತ್ತು ಟ್ಯಾಂಕರ್ಗಳಲ್ಲಿ ಮನೆ ಮನೆಗೂ ನೀರು ಕೊಡ್ತಕ್ಕಂಥ ಸರಬರಾಜುಗಳನ್ನು ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ ಅದು ಕೂಡ ಸೋಮವಾರದಿಂದ ಸ್ಟಾರ್ಟ್ ಆಗುತ್ತೆ ದಯವಿಟ್ಟು ಇದಕ್ಕೆ ಯಾರೋ ಕುಗ್ಗುವಂಥ ಕೆಲಸ ನಾವು ಮಾಡೋದು ಬೇಡ ಇವತ್ತು ಎಲ್ಲ ಪರಿಸ್ಥಿತಿ ಬಂದಂಗೆ ಇವತ್ತು ನಮ್ಮ ಮುಳಭಾಗ ಕ್ಷೇತ್ರದಲ್ಲಿ ಕೂಡ ನೀರಿನ ಅಭಾವ ಸ್ಟಾರ್ಟ್ ಆಗಿದೆ ಹಾಗೂ ಎಲ್ಲ ಪಿ ಡಿ ಒಗಳಿಗೂ ಮತ್ತು ಆರ್ ಐಗಳಿಗೆ ಒಂದು ಮನವಿಯನ್ನು ಹಾಗೂ ಒಂದು ಆರ್ಡ್ರನ್ನು ಪಾಸ್ ಮಾಡಿದ್ವಿ ಏನಂದರೆ ಯಾರು ಕ್ಷೇತ್ರ ಬಿಟ್ಟು ಬೇರೆ ಇದಕ್ಕೆ ಹೋಗಬೇಡಿ ಯಾಕಂದರೆ ಈ ಮೂರು ತಿಂಗಳು ನಮಗೆ ಟಾಸ್ಕು ಯಾಕಂದರೆ ಇವತ್ತು ನಾವು ಏನು ಜನ ನಮ್ಮನ್ನು ಏನು ಕೇಳ್ತಾರೆ ಏನು ಬಿಡ್ತಾರೆ ಗೊತ್ತಿಲ್ಲಕ್ಕೆ ಕುಡಿಲಿಕ್ಕೆ ನೀರಿನ ಒಂದು ಇದು ಒದಗಿಸಿದ್ರೆ ಭವಿಷ್ಯ ಪುಣ್ಯದ ಕೆಲಸ ಅಂತ ಹೇಳ್ಬೋದು ನಮ್ಮ ಕರ್ತವ್ಯ ಅಂತ ಕೂಡ ಹೇಳ್ಬೋದು ಸೊ ಅದರಿಂದ ನಾನು ಎಲ್ಲ ಒಂದು ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ ಯಾರೂ ಕೂಡ ಕ್ಷೇತ್ರವನ್ನು ಬಿಟ್ಟು ಅದರ ನಿಮ್ಮ ನಿಮ್ಮ ಒಂದು ಏನು ಆಡಳಿತ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಹೋಗಬೇಡ ಅಂತ ಸೂಚನೆ ಕೊಟ್ಟಿದ್ದೀವಿ ಸರ್ಕಾರದಿಂದ ಕೂಡ ಆದೇಶ ಆಗಿದ್ದಾನೆ ಏನು ಯಾವುದೋ ಪಿ ಡಿ ಒಗಳು ಕೂಡ ಅವರೊಂದು ಇದು ಬಿಟ್ಟು ಹೋಗಬಾರ್ದು ಅಂತ ಹೇಳಿದ್ದೀನಿ ಯಾರು ಈ ಟೈಮಲ್ಲಿ ಟ್ರಾನ್ಸ್ಫರ್ಗಳಾಗಲಿ ಯಾವುದೇ ಕಾರಣಕ್ಕೂ ಕೂಡ ಕಂಡಿದೆ ಮಾಡೋಂಗಿಲ್ಲ ಅದರಿಂದ ನಾವೆಲ್ಲ ತಾಲೂಕು ಆಡಳಿತ ಮತ್ತು ಶಾಸಕರು ಸೇರಿ ನೀರಿನ ಒಂದು ಏನು ಆಹಾಕಾರ ಇದೆ ಅದು ನಿಭಾಯಿಸಲಿಕ್ಕೆ ಶತಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ ಸರ್ ನೀವು ಪ್ರಯತ್ನ ಪಡ್ತಾ ಇದ್ದೀರಾ ನೀರಿನ ಬಗ್ಗೆ ಒಳ್ಳೆಯ ಆಡಳಿತ ನಡೆಸೋಕ್ಕೆ ಅಧಿಕಾರಿಗಳು ಕೆಲವರು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅವ್ರಿಗೇನು ಹೇಳೋಕ್ಕೆ ಸರ್ ಸೊ ಏನು ಯಾರ್ಯಾರು ಅಧಿಕಾರ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಆಗಲೇ ಕಟ್ಟಪ್ಪಣೆಯನ್ನು ಸೂಚನೆ ಕೊಟ್ಟಿದ್ವಿ ಸೊ ನಿಮ್ಮ ತಾಕೆಗಳನ್ನು ಇಲ್ಲೆಲ್ಲ ಬಿಚ್ಚಕ್ಕೆ ಹೋಗ್ಬಿಡಿ ಅಂತ ಕೂಡ ಹೇಳಿದ್ವಿ ಸೊ ಬಹುಶಃ ಅಂಥದ್ದಕ್ಕೆಲ್ಲ ಕರೆದು ಕರೆದು ನಾನು ಮಾತಾಡ್ತಾ ಇದ್ದೀನಿ ಈಗಾಗಲೇ ತಹಸೀಲ್ದಾರ್ ನನ್ನೆಲ್ಲ ಮನೆ ಟ್ರಾನ್ಸ್ಫರ್ ಆಗಿದ್ದಾರೆ ಸೊ ಅವರು ಮಾಮೂಲಿ ಜಾಗಕ್ಕೆ ಹೋಗಿದ್ದಾರೆ ಸೊ ನಾಳೆ ಅಥವಾ ನಾಳಿದ್ದು ಆ ಪ್ಲೇಸ್ಗೆ ತಹಸೀಲ್ದಾರ್ ಹೊಸ ತಹಸೀಲ್ದಾರ್ ಕೂಡ ಬರೋ ಮುನ್ಸೂಚನೆ ಸರ್ಕಾರದಲ್ಲಿ ಕಾಣ್ತಾ ಇದೆ ಸೊ ಅದರಿಂದ ಈ ಒಂದು ಇದರಲ್ಲಿ ನಿಭಾಯಿಸಿದ ಒಂದು ಟಾಸ್ಕ್ ಅಂತ ಹೇಳ್ಬೋದು ನಿಜವಾಗಿ ನಾನು ಅಂತ ಹೇಳ್ತೀನಿ ಲಾಸ್ಟು ನಾನು ಕೂಡ ಕಳೆದ ಏಳು ವರ್ಷಗಳಿಂದೆ ಏನು ಈ ಮಾರ್ಚು ಏಪ್ರಿಲು ಮೇ ಬಂದರೆ ತುಂಬ ನೀರಿನ ಅಭಾವ ಆಗುತ್ತೆ ಸೊ ನಾನು ಕೆಲವು ರಾಜಕಾರಣಿಗಳಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ ಸಮಾಜ ಸೇವಕರಲ್ಲಿ ಕೇಳೋಕೆ ಇಷ್ಟಪಡ್ತೀನಿ ನಿಮ್ಮಲ್ಲಿ ಸಮಾಜ ಸೇವಕ್ಕೆ ಮಾಡಬೇಕಂತ ನಿಜವಾಗ್ಲೂ ಮನಸ್ಸಿದ್ರೆ ಈಗ ಬಂದು ಮಾಡಿ ಬಿಕಾಸ್ ಯಾಕೆಂದರೆ ಎಲೆಕ್ಷನ್ ಟೈಮಲ್ಲಿ ಬಂದುಬಿಟ್ಟು ಟ್ಯಾಂಕರ್ ಸ್ಟಿಕ್ಕರ್ ಹಾಕ್ಕೊಂಡು ನಾನು ಸಮಾಜ ಸೇವೆಗೆ ಅನ್ನೋದು ಅದು ಸ್ವಾರ್ಥ ಸೇವೆ ಆಗುತ್ತೆ ನಿಜವಾಗ್ಲೂ ಸಮಾಜ ಸೇವೆ ಮಾಡಬೇಕಂತಿದ್ರೆ ಇವತ್ತು ಎಲ್ಲರೂ ಇವತ್ತು ನಾನು ಕೂಡ ಏಳಾರು ಆರು ಏಳು ವರ್ಷದಿಂದ ನೀರು ಓಡಿಸ್ತಾ ಇದ್ದೀನಿ ಎಲೆಕ್ಷನ್ ಟೈಮಲ್ಲಿ ಬಂದ ಮಾತ್ರ ಓಡಿಸಿಲ್ಲ ನಾನು ಸಾಕಷ್ಟು ಜನ ಏನು ಅನ್ಕೊಂಡ್ರು ಕೆಲವರು ಇನ್ನು ಎಲೆಕ್ಷನ್ಗೋಸ್ಕರ ಹೋಮ್ ಶಕ್ತಿ ಬಸ್ಗಳು ಹಾಕಿದ್ದಾರೆ ಅಂತಂದರು ಮೇಲೆ ಕೂಡ ಆಗಿದೆ ಸಾಕಷ್ಟು ಜನ ನನಗೆ ಗೊತ್ತಿರ್ತಕ್ಕಂಥ ನನ್ನ ಬೈದರು ನೀವು ಹುಚ್ಚಾ ಅಂತ ಬೈದರು ಅಲ್ಲ ನಾನು ಮಾತು ಕೊಟ್ಟಿದ್ದೀನಿ ನಾನು ಹೆಣ್ಮಕ್ಳಿಗೆ ಹೊತ್ತು ಮಾತು ಕೊಟ್ಟಿದ್ದೀನಿ ಆ ಮಾತು ನಡ್ಸ್ಕೊಬೇಕು ಮಾತು ತಪ್ಪೋದು ಅಂದರೆ ಪ್ರಾಣ ಹೋಗೋದು ಅಂತ ಸೊ ಅದರಿಂದ ಸಾಕಷ್ಟು ಜನ ನೋಡಿದಿರಲ್ಲ ಮುಳುಬಾಗಲ್ಲ ಅಂದ ತಕ್ಷಣ ಯಾವುದೋ ಒಂಥರ ಈ ಈ ಆಳೋದ ಸಂತೆ ಥರ ಇವರಿಗೆಲ್ಲ ಕ್ಯಾಂಡಿಡೇಟ್ಲಿಗೆ ಎಲೆಕ್ಷನ್ ಟೈಮಲ್ಲಿ ಓ ನಾನು ಕ್ಯಾಂಡಿಡೇಟು ನಾನು ಕ್ಯಾಂಡ್ ನಾನು ಕ್ಯಾಂಡ್ ಬರ್ತಾರೆ ನಿಜವಾದ ಸಮಾಜ ಸೇವಕರು ಮಾಡ್ತಕ್ಕಂಥ ಮನಸ್ಸು ಮತ್ತು ಔದಾರತೆ ಇದ್ದರೆ ಇಂಥ ಟೈಮಲ್ಲಿ ನಾವು ಬರಬೇಕಾಗುತ್ತೆ ಹೌದು ಇಂಥ ಟೈಮಲ್ಲಿ ನಾವೆಲ್ಲ ಸೇರಿಕೊಂಡು ಒಂದು ಇದು ಮಾಡಿ ಆದರೆ ನಾವು ಮಾಡೋಣ ಅಂತಲ್ಲ ನನ್ನ ಶತಪ್ರಯತ್ನವನ್ನು ಮಾಡಿ ಮಾಡ್ತಾ ಇದ್ದೀವಿ ನಾನು ಕೆಲವು ಸಮಾಜ ಸೇವರಿಗೆ ಹೇಳ್ತೀನಿ ಗಣೇಶ್ ಟೈಮಲ್ಲಿ ಬಂದು ಗಣೇಶನ ಕೊಡೋದು ಊರವ್ರು ಮೂರು ಗುಂಪು ಮಾಡೋದು ಮೂರು ಗಣೇಶನ ಕೊಡೋದು ಮೂರು ಗುಂಪು ಮಾಡೋದು ಇದು ಸಮಾಜ ಸೇವೆ ಅಲ್ಲ ಇವತ್ತು ಜಲವಂತ ಸಮಸ್ಯೆಗಳನ್ನು ನಾವು ಜನಕ್ಕೆ ಸ್ಪಂದಿಸೋದು ಸಮಸ್ಯೆ ಇವೆ ಸೊ ಅದರಿಂದ ಇವತ್ತು ಗಣ ಸರ್ಕಾರ ನಮಗೆ ಸ್ಪಂದಿಸ್ತಾ ಇದೆ ಇವತ್ತೇನು ಟಾಸ್ಕ್ ಫೋರ್ಸಲ್ಲಿರ್ಬೋದು ಇವತ್ತು ಟ್ಯಾಂಕರ್ ಮುಖಾಂತರ ನೀರು ವರ್ಷ ಒಂದು ಕಾರ್ಯಕ್ರಮ ಇದು ಮಾಡ್ತಿದ್ದಾರೆ ಸೊ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಅಕ್ರಮ ಪಾಶವರು ಕೂಡ ತುಂಬ ಸ್ಪಂದಿಸ್ತಾ ಇದ್ದಾರೆ ಡಿ ಎನ್ ಕೆಲಸ ಮಾಡ್ತಿದ್ದಾರೆ ಸೊ ಬಹುಶಃ ನಮಗೆಲ್ಲ ಧೈರ್ಯ ಕೊಟ್ಟಿದ್ದೀನಿ ನಾನು ಇದ್ದೀನಿ ಅಂತ ಧೈರ್ಯ ಕೊಟ್ಟಿದ್ದಾರೆ ನಮಗೂ ಸ್ಪಂದಿಸ್ತಾ ಇದ್ದಾರೆ ಸೊ ಅದರಿಂದ ಪ್ರತಿ ಹದಿನೈದು ಸರಿ ನಾನು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡ್ತೀನಿ ಟಾಸ್ಕ್ ಫೋರ್ಸ್ ಅಂದರೆ ಇದೇ ನೀರು ಸಮಸ್ಯೆನ ಮಾಡ್ತಾಯಿದ್ದೀನಿ ಸಕ್ಸಸ್ಫುಲ್ಲಿ ನಾಲ್ಕು ವಾರ ಮುಗಿಸಿದ್ದೀನಿ ನಿನ್ನೆ ಕೂಡ ಮುಗಿಸಿದ್ದೀನಿ ಸೈನ್ ಹಾಕಿದ್ದೀನಿ ನಾಳೆಯಿಂದ ಎಂಬತ್ನಾಲ್ಕು ಊರುಗಳಿಗೆ ಹೊಳವೆಬಾವಿನ ತೊರೆ ಒಂದು ಕೊರೆಯದಿರ್ಬೋದು ಹಾಗೂ ವಾಟರ್ ಟೌನ್ಗೆ ಇಪ್ಪತ್ತು ಟ್ಯಾಂಕರ್ ಮುಖಾಂತರ ವಾಟರ್ ಕೊಡೋದು ಇದನ್ನು ವ್ಯವಸ್ಥೆ ಮಾಡಿದ್ದೀನಿ ಯಾರೂ ಅದನ್ನು ಇದು ಮಾಡಬೇಕಾಗಿಲ್ಲ ಅಂದರೆ ಯಾರು ಪಡಬೇಕಂತೆಲ್ಲ ಖಂಡಿತವಾಗ್ಲೂ ನೀರನ್ನು ಸರಬರಾಜು ಮಾಡ್ತೀನಿ ಆಮೇಲೆ ಟೌನಲ್ಲೇ ಜನಸಂಖ್ಯೆ ಇರ್ತಕ್ಕಂತೆ ಇದು ಸುಲಭ ಶೌಚಾಲಯ ಟಾಯ್ಲೆಟ್ಸ್ ಕಟ್ಟಬೇಕು ಕಟ್ಟಿಲ್ಲ ಈಗ ಆಲ್ರೆಡಿ ಇರೋದನ್ನು ಕೂಡ ಮೈಂಟೈನ್ ಮಾಡ್ತಾರೆ ಹಾಗೆ ಬಿಟ್ಬಿಟ್ಟಿದ್ದಾರೆ ನಗರಸಭೆಯವರು ಒಂದು ಸುಮಾರು ಒಂದು ಮೂರು ಕಡೆ ಈಗಾಗಲೇ ಗಮನಕ್ಕೆ ಬಂದು ಎರಡು ಕಡೆ ಪೂಜೆ ಮಾಡಿದ್ದೀನಿ ಎರಡು ಕಡೆ ಪೂಜೆ ಮಾಡಿದ್ದೀನಿ ಅದು ಈಗಾಗಲೇ ಅದನ್ನು ಕಾಂಟ್ರಾಕ್ಟ್ ಕೂಡ ಎತ್ತಿನ ಒಳಗೆ ಕೊಟ್ಟಿದ್ವಿ ಅವ್ರು ಮುಗಿಸ್ಕೊಡ್ತಾರೆ ಹಳೇದು ಕೂಡ ಕೋರ್ಟಲ್ಲಿದೆ ಅದನ್ನು ರಿಲೀಸ್ ಮಾಡಿ ವೀಕ್ ಕೂಡಲೇ ಅದನ್ನು ನಾನು ಫಿಫ್ಟೀನ್ ಡೇಸ್ ಮಾಡಿಸ್ಕೊಡ್ತೀನಿ ಇದು ಹಳೆ ಕೋರ್ಟ್ ಇದೆಯಲ್ಲ ಸರ್ ಅದೆಲ್ಲ ರೆಡಿ ಮಾಡೋದು ಕೋಟೆ ರೂಪಾಯಿ ಖರ್ಚು ಮಾಡಿ ಎಲ್ಲ ಗಲಿ ತುಂಬಿಕೊಂಡು ವೇಸ್ಟ್ ಆಗಿಬಿಟ್ಟಿದೆ ಏನಕ್ಕೆ ಉಪಯೋಗ ಇಲ್ಲ ಅದು ಬಂದ್ಬಿಟ್ಟು ಇದು ಬಂದು ಏನು ನ್ಯಾಯಾಲಯದ ಕಟ್ಟಡ ಅದು ಅಂದರೆ ಕೋರ್ಟ್ ಕಟ್ಟಡ ಸೊ ಅದನ್ನು ಯಾವುದಕ್ಕೂ ಬಳಸುವಂತಿಲ್ಲ ಯಾವುದಾದ್ರೂ ಎಮರ್ಜೆನ್ಸಿ ಬಂದರೆ ನಾವು ಬಳಸ್ಕೊಬೋದು ಅದನ್ನು ಈಗ ಕೋವಿಡ್ ಟೈಮಲ್ಲಿ ಎಮರ್ಜೆನ್ಸಿದು ಬಳಸ್ಕೊಂಡ್ವಿ ನಾನು ಕೂಡ ಅವನ ನಾನು ಕೋರ್ಟ್ ಇವ್ರನ್ನ ನ್ಯಾಯಾಧೀಶನ ಕೇಳ್ತೀನಿ ಅದಲ್ವಾ ಕೇಳಿದ್ದೀನಿ ಬಟ್ ನನಗೇನಾಗಿದೆ ಅಂತಂದರೆ ಈಗ ಸಮಸ್ಯೆ ಏನಂತಂದ್ರೆ ನಿಜವಾದ ಸಮಸ್ಯೆ ಮುಳುಭಾಗಲೇನಂತಂದರೆ ನಮ್ಮ ಗೌರ್ಮೆಂಟ್ ಜಮೀನು ಸರ್ಕಾರಿ ಜಮೀನು ಹತ್ತ ಸುತ್ತಮುತ್ತಲು ಎಲ್ಲಿದೆ ಇಲ್ಲಿ ಮುಳುಬಾಗದ ಸುತ್ತಮುತ್ತಲ ಇದೆಲ್ಲ ಅಕ್ರಮ ಆಗ್ಬಿಟ್ಟಿದೆ ಅಂದರೆ ಒತ್ತುವರಿ ಆಗ್ಬಿಟ್ಟಿದೆ ಸೊ ಇದಕ್ಕೆ ಡಿ ಸಿ ಅವರಿಗೆ ಮತ್ತು ತಾಹಿಲ್ಲದವರಿಗೆ ಅಧಿಕೃತ ಲೆಟರ್ ಬರ್ತದೆ ನನಗೆ ಅದು ಸಮೇತವಾಗಿ ಬೇಕು ಅಂತ ಬರ್ತಿದ್ದೀನಿ ಈಗ ಹೊಸ ಬಸ್ ಸ್ಟ್ಯಾಂಡ್ಗೆ ಅಪ್ರೂವಲ್ ಆಗಿದೆ ಕಾಂಪ್ಲೆಕ್ಸ್ ಹೊಸ ಬಸ್ ಸ್ಟ್ಯಾಂಡ್ಗೆ ಅಪ್ರೂವ್ ಕೇಳಿದ್ದೀನಿ ಕೊಟ್ಟಿದ್ದಾರೆ ನಮ್ಮ ಬಂಗಾರಪೇಟೆ ಎಸ್ ಎಸ್ ನಾನು ಶಂ ಕೂಡ ಕೇಳಿದೆ ಅವರೇ ಅಧ್ಯಕ್ಷ ಕೊಟ್ಟಿದ್ದಾರೆ ಕ ತಾಲೂಕು ಆಫೀಸ್ ಕಟ್ಟಲಿಕ್ಕೆ ಕೂಡ ಅಪ್ರೂವಲ್ ಕಿಶುಂಬರ್ ಕೂಡ ಕೇಳಿದೆ ಆಯ್ತಲ್ಲ ನಮ್ಮ ಸಮಸ್ಯೆ ಏನೋ ಜಾಗ ಇಲ್ಲ ಜಾಗ ಇಲ್ಲ ಸೊ ಏನಾಗಿದೆ ಕೆಲವು ಸಂಘಟನೆಗಳು ಕೆಲವರು ಏನು ಮಾಡ್ತಾರೆ ಕೆಲವು ಅವರು ಸ್ವಾರ್ಥಕ್ಕೋಸ್ಕರನೋ ಇಲ್ಲ ಏನಂತ ಗೊತ್ತಿಲ್ಲ ಮುಂದಿನ ದಿವಸ ಕರೆದು ನಾನು ಮಾತಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಿದ್ದೀನಿ ಈಗ ಅಂಬೇಡ್ಕರ್ ಭವನ ಅಪ್ರೂವಲ್ ಆಗಿದೆ ಮೂರು ಕೋಟಿಗೆ ಜಾಗ ಇಲ್ಲ ಕುರುಬವನಿಗೆ ಅಪ್ರೂವಲ್ ಆಗಿದೆ ಎರಡು ಕೋಟಿ ಜಾಗ ಇದೆ ಕಟ್ತಾ ಇದ್ದೀವಿ ಈಗ ಒಳಗೆ ಒಳಕೆ ಹಂಗಣ ಮೂರು ಕೋಟಿ ರೂಪಾಯಿ ಒಳಕ್ರೆ ಹಂಗಣ ಸ್ಟಾರ್ಟ್ ಮಾಡಿದ್ದೀನಿ ಆಗಾಗಲೇ ಇದು ಏನೋ ಗಡಿ ಭವನ ಸ್ಟಾರ್ಟ್ ಮಾಡಿದ್ದೀವಿ ಯು ಡಿ ಅಂದರೆ ಅರ್ಬನ್ ಡೆವಲಪ್ಮೆಂಟಲ್ಲಿ ಅರವತ್ತು ಸುಮಾರು ಹದಿನೇಳು ಕೋಟಿ ಬಂದಿದೆ ಅದು ಸ್ಟಾರ್ಟ್ ಮಾಡ್ತೀವಿ ಸೊ ಏನಂತಂದರೆ ಸಮಸ್ಯೆಗಳಿಗೆ ಸಾರ್ವಜನಿಕರು ಕಡೆ ಸ್ಪಂದಿಸಿ ಸರ್ಕಾರ ಕೂಡ ಸ್ಪಂದಿಸಿ ಮೇನ್ ತಾಲೂಕಲ್ಲಿ ಆಡಳಿತ ಮಾಡ್ತಕ್ಕಂಥ ಅಧಿಕಾರಿಗೆ ಸ್ಪಂದಿಸಬೇಕಾಗುತ್ತೆ ದಯವಿಟ್ಟು ನಾನೊಂದು ಮಾತಾಡ್ತೀನಿ ನೀವು ನಾವು ನಾಳೆ ದಿವಸ ಎಲ್ಲರೂ ಹೋಗಲೇಬೇಕು ಇಲ್ಲಾರೂ ಜೀವಂತವಾಗಿರೋದಿಲ್ಲ ಹೋಗೋಕ್ಕಿಂತ ಮುಂಚೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ದೇವ್ರ ಅವಕಾಶ ಕೊಟ್ಟವೇ ಮಾಡೋಣ ಈ ಪ್ರಾಣಿಗಳೆಲ್ಲ ಮಾಡ್ಕೊಂಡು ಬರ್ತಾ ಇದೆ ಅಲ್ಲಿ ನೀರು ಅಲ್ಲಿ ಕೆಲ ಜನಕ್ಕೇನೋ ಮಾಡ್ತಾ ಇದ್ದಾರೆ ಈಗ ಈಗಾಗಲೇ ಸರ್ಕಾರ ಜೊತೆ ಮಾತಾಡಬೇಕು ತಾಲೂಕು ನಮ್ಮ ಅರಣ್ಯಾಧಿಕಾರಿಗಳ ಬಗ್ಗೆ ಮಾತಾಡಬೇಕು ನಮ್ಮ ತಾಲೂಕ ಅರಣ್ಯಾಧಿಕಾರಿ ಸ್ವಲ್ಪ ಸೂಪರ್ ಫಾಸ್ಟ್ ಇದ್ದಾರೆ ಹೊಸ ಅಪಾರ್ಟ್ಮೆಂಟು ಸೂಪರ್ ಫಾಸ್ಟ್ ಇದ್ದಾರೆ ಅವ್ರನ್ನ ಕರೆದು ಸೂಪರ್ ಫಾಸ್ಟ್ ಟ್ರ್ಯಾಕ್ ಬೇಡ ಮಾಮೂಲಿ ಟ್ರ್ಯಾಕ್ ಬಾ ಅಂತ ಹೇಳಬೇಕು ಅದು ಕರೆದು ಡಿ ಎಫ್ ಕರೆದು ಮೀಟ್ ಮಾಡಿ ನಾನು ಅದನ್ನು ಮಾತಾಡ್ತೇನೆ ಡಿ ಎಫ್ ಒನ್ ಕರೆದು ಅಂದರೆ ನೀರು ಸಮಸ್ಯೆ ಬರುತ್ತೆ ಅಂದರೆ ನರೇಗಾ ಯೋಜನೆಯಡಿ ತೊಟ್ಟಿಗಳೆಲ್ಲ ಕಟ್ಟಿದ್ದಾರೆ ನೀರು ಬೇಕು ಇವಾಗ ನೀರು ಬಿಟ್ಟರೆ ಸಮಸ್ಯೆ ಬರಲ್ಲ ನರೇಗಾ ಮುಖಾಂತರ ಮಾಡ್ಬೋದು ಮಾಡಿದ್ದಾರೆ ತುಂಬಿಸ್ಬಿಟ್ರೆ ಸರ್ ಹೋಗುತ್ತೆ ತೊಟ್ಟಿಗಳು ಮಾಡಿ ಏನಾಗುತ್ತೆ ಇಲ್ಲಿ ಕಾಡಲ್ಲಿ ಹೇಳಿದ